ಹೆಣ್ಣ ನೋಡಲಿ ಬಂದಾರ ಸೋಬಾನ, ಹೆಣ್ಣನ ನೋಡತೀರಿ ಬಣ್ಣದ ಕಿನ್ನ ಚಲವೇ, ಹೆಣ್ಣಿಗೆ ನೊಸ್ತ ಹಾಕತೀರೆ ಸೋಬಾನ, ಹೆಣ್ಣಿಗೆ ನೊಸ್ತ ಹಾಕತೀರೆ ಸೋಬಾನ. ಕಾಲಾಗ ಕಾಲುಂಗ್ರ, ಕೈಗೆ ಬಂಗಾರ ಬಳಿಯೇ, ಮೂಗಿನ ಮ್ಯಾಲೆ ಗಡಿನಾಥ ಸೋಬಾನ, ಮೂಗಿನ ಮ್ಯಾಲೆ ಗಡಿನಾಥ ಸೋಬಾನ. ಇಷ್ಟು ಸಾಕೇನ್ರಿ ಸರ್?
ಹ್ಞೂ, ಸಾಕು. ಶೋಭಾನ್ ಪದ ರೀ ಇದು.
ಸೋಬಾನ.
ಗಂಡನ ಮನೆಗೆ ಹೋಗೋದು ರೀ?
ಗಂಡನ ಮನೆಗೆ ಹೋದ ಈಗ ಹಾಡಿದ್ನಲ್ರಿ ಸರ್.
ಅದು ಯಾವ್ದ್ರದ್ದು ಹಾಡ್ರಿ.
ಹೋಗಿ ಬಾರಮ್ಮ ಮಗಳೇ, ಹೋಗಿ ಬಾರಮ್ಮ, ಹೋಗಿ ಬರವೇನೋ ತಾಯಿ, ಹೋಗಿ ಬರವೇನು.
ಹಾಂ.
ತಮ್ಮ ಅಳವುದು ತಂಗಿ ಅಳವುದು ಸುಮ್ಮರ ಇರು ಏಳೆ, ಅಮ್ಮ ಬ್ಯಾತರೋ ಕಳ್ಳು ಬಿಟ್ಟಿರಲಾಳೆ, ಹಳಹಳ ಆಗುವುದೇ ಮಗಳೇ, ಹಳಹಳ ಆಗುವುದೇ. ಹೋಗಿ ಬಾರಮ್ಮ ಮಗಳೇ, ಹೋಗಿ ಬಾರಮ್ಮ, ಹೋಗಿ ಬರವೇನೋ ತಾಯಿ, ಹೋಗಿ ಬರವೇನು.
ಸಾಕು, ಒಂದೇ ನುಡಿ ಸಾಕು ನನಗೆ.
ಹ್ಞೂ ರೀ.
ಇದೇನು ರೀ, ಗಂಡನ ಮನೆಗೆ ಹೋಗುವಾಗ?
ಗಂಡನ ಮನೆಗೆ ಹೋಗುವಾಗ ಸರ್, ಗಂಡನ ಮನೆಗೆ ಹೋಗುವ.
ಹ್ಞೂ. ಆಕೆ ಶ್ರೀಮಂತ ಕಾರ್ಯ ಆಗುವಾಗ ರೀ?
ಆವಾಗ ಇದು ದೊಡ್ಡವ್ರ ಮೇಲೆ ಐತ್ರಿ.
ಹಾಂ.
ದೊಡ್ಡವ್ರು ಆಗ್ತಾರಲ್ರಿ, ಅದು ಅದ.
ಹಾಂ, ಹಾಡ್ರಿ, ಅದನ್ನು ಹಾಡ್ರಿ.
ಬಾಲಿತ ಮೈ ನೆರೆದ ಬಾಗಿಲದ ಕುಳಿತಾಳ ಸೊಸಿ ಹೋಗಿ, ಬಾಲಿತ ಮೈ ನೆರೆದ ಬಾಗಿಲತ ಕುಳಿತಾಳ, ಬಾರೆಂಬಿನಂತ ಕರದಾರ ಸೋಬಾನ, ಬಾರೆಂಬಿನಂತ ಕರದಾರ ಸೋಬಾನ. ಓದುವ ಸಾಲ್ಯಾಗ ಮಾವರ ಕೊಳಿತಾರ, ಸೊಸಿ ಹೋಗಿ ಕಾಲ ಹಿಡದ, ಸೊಸಿ ಹೋಗಿ ಕಾಲ ಹಿಡದಾಳ ಸೋಬಾನ, ಸೊಸಿ ಹೋಗಿ ಕಾಲ ಹಿಡದಾಳ ಸೋಬಾನ. ಸೊಸಿ ಹೋಗಿ ನಿನ್ನ ಕಾಲ ಹಿಡದ ಕೇಳಿದರ ಬಾಲಿ ಗೊಂಬಿಲ್ಲರಿ ನಮ್ಮ ಎಡಬಾಲ ಸೋಬಾನ, ಗೊಂಬಿಲ್ಲರಿ ನಮ್ಮ ಎಡಬಾಲ ಸೋಬಾನ. ಬಡಗೇರ್ನ ಕರಸ್ಯಾರ, ಹಿಡಿವನ್ನ ಕೊಟ್ಟಾರ, ಚಂದುಳದ ಗೊಂಬಿ ಕೆತ್ತಸ್ಯಾರ ಸೋಬಾನ, ಚಂದುಳದ ಗೊಂಬಿ ಕೆತ್ತಸ್ಯಾರ ಸೋಬಾನ. ಎಷ್ಟಾದ್ರಿ ಇದು ಒಂದು ನೋಡಿ.
ಇದು ಇದ್ರದ್ದು ಆತು ರೀ.
ಹಾಂ ರೀ, ಇದು ದೊಡ್ಡವ್ರು ಅದಾರ.
ಹಾಂ ಹಾಂ ಹಾಂ. ಜೋಗುಳ ಪದ ಒಂದು ಹಾಡ್ರಿ, ಬೇರೆದು ಆಗಲೇ ಹಾಡಿದಕ್ಕಿಂತ ಬಿಟ್ಟು ಬೇರೆದು.
ಬ್ಯಾರೇದೇನ್ರಿ ಸರ್?
ಹಾಂ ಹಾಂ.
ಅದು ಚಲೋ ಬರ್ತೈತೆ ರೀ. ಅದು ಹಾಲೇನ್ರಿ ಬ್ಯಾರೆ ಹಾಲು?
ಬೇರೆ ಹಾಡ್ರಿ ಒಂದು ಜೋಗುಳ ಪದ.
ಹಾಡ್ತಿರ್ತೀವಲ್ರಿ, ಎಲ್ಲಾರ ಹೋದ್ರ
ಅಲ್ಲ, ಒಂದು ಒಂದು ಹಾಡಕತ್ತ ಬಂದ್ಬಿಡ್ತಾವ್ರೆ, ದ್ಯಾಸ್ ಮಾಡ್ಕೊಂಡು ಹಾಡೋದಂದ್ರೆ ಬರ್ಬೇಕು.
ಬರ್ತಾವ್ರಿ ಸರ್.
ನನಗೆ ಅರ್ಥ ಆಗತ್ತೆ ರೀ ಕಲಾವಿದ್ರದ್ದು.
ಹ್ಞೂ ರೀ.
ದಡಕ್ಕೆ ದ್ಯಾಸ್ ಮಾಡ್ಕೊಂಡು ಹಾಡು.
ಒಮ್ಮೊಮ್ಮೆ ಹೋಗ್ಬಿಡ್ತಾವ್ರಿ ಸರ.
ಹೌದು ಹೌದು, ಹೋಗ್ಬಿಡ್ತದೆ. ದ್ಯಾಸಕ್ಕೆ ಬಂದ್ರಟ ಬರ್ತಲ್ರಿ ಅದು.
ಅದು ತುಂಬಿರೇನ್ರಿ? ಅದು ಮೊದಲು ಹಾಡಿದ್ದು ತುಂಬಿರಿ.
ಹಾಂ, ಮೊದಲು ತುಂಬಿನ್ರಿ ಅದನ್ನ. ಹ್ಞೂ.
ಇನ್ನೊಂದು ನಮ್ಮ ಮಂದಿದು ಹಾಡ್ಲೇನ್ರಿ ಸರ್?
ಹಾಂ ರೀ, ಹಾಡ್ರಿ.
ತಾನೇ ರೇ ಮೇರೆ ಮೋತಿ ಕೆ ಬಾನೆ, ತಾನೇ ರೇ ಮೇರೆ ಮೋತಿ ಕೆ ಬಾನೆ, उनके अम्मी के गोदों में खेलूंगा कता झूला, उनके अम्मी के गोदों में खेलूंगा कता झूला.
ವಾಹ್ ವಾಹ್ ವಾಹ್.
ताने रे मेरे मोती के बाने, ताने रे मेरे मोती के बाने, उनके अब्बा के हाथों में खेलूंगा कता झूला.
ಮುಸ್ಲಿಂ ಸಮಾಜದಾಗ ಸಂಪ್ರದಾಯ ಐತ್ರಿ ಜೋಗುಳ ಪದ ಹಾಡಕ್ಕೆ?
ಹ್ಞೂ, ಅದಾವ್ರಿ ಸರ, ಅದಾವ್ರಿ.
ಅದಾವು. ತೊಟ್ಟಲ್ದಾಗ ಹಾಕಿ ಹೆಸರು ಇಡ್ತಾರ.
ಹ್ಞೂ ರೀ ಸರ.
ಹಾಂ ಹಾಂ.
ಎಲ್ಲ ನಿಮ್ಮ ಮನ್ಯಾಗ ಮಾಡ್ತಾರೆ ಬಿಡ್ರಿ ಸರ, ಎಲ್ಲ ಹಾಡ್ತಾರೆ.
ಹ್ಞೂ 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 ಹ್ಞೂ.
ಮತ್ತು ಈಗ ಫಂಕ್ಷನ್ಗೆ ಹೋದ್ರೆ ನನಗೆ ಎರಡು ಕನ್ನಡ ಹಾಡಯ್ಯವ ಅಂತಾರೆ. ಈ ನಮ್ಮ ಮಂದಿ ಫಂಕ್ಷನ್ದಾಗ ರೀ ಕನ್ನಡ ಎರಡು ಹಾಡವ ಅಂತಾರೆ, ಹಾಡ್ಸಾರ ರೀ ನಾಲ್ಕು ಹಾಡು.
ಹಾಂ ಹಾಂ ಹಾಂ. ಹಾಂ. ಹ್ಞೂ. ಈ ಇವನ್ನ ಹಾಡ್ರಿ ನೀವು ಸಣ್ಣರಿದ್ದಾಗ.
ಹ್ಞೂ.
ಈ ಗೌರಿ ಹಬ್ಬ ಅಂತಲ್ರಿ, ಗೌರಿ ಪದಗಳು.
ಮತ್ತು ಈಗ ಹಾಡಿನಲ್ರಿ ಸರ್, ಅದು ಗೌರಿ ಪದ ರೀ.
ಹಾಂ. ಹ್ಞೂ, ಸಿಗೋನ್ ಪದ.
ಹ್ಞೂ, ಸಿಗೋನ್ ಪದನ ಹಾಡ್ತೀನಿ ರೀ. ಅದು ಸಿಗೋನು ಗೌರವನು ಸಿಗೋನು ಒಂದಾರ ಬರ್ತೈತೆ ರೀ.
ಹ್ಞೂ ಹ್ಞೂ ಹ್ಞೂ.
ಅದು ಇನ್ನೊಂದು ಹಾಡ್ಲೇನ್ರಿ ಸರ್? ಇನ್ನೊಂದು ಹಾಡ್ಲಿ. ಪತ್ತಾರಗವರೋಗ ಏನೇನ ಶೃಂಗಾರ, ಪತ್ರಿ ಕಾಳಟ ನತಬುಗಡಿ ಕೋಲ, ಪತ್ರಿ ಕಾಳಟ ನತಬುಗಡಿ ಕೋಲ, ಪತ್ರಿನ ಕಾಳಟ ನತಬುಗಡಿ ಹಾಕಿಕೊಂಡ, ಪತ್ತಾರಗ ಶಿಗವ ಹೊರಗೊಂಡ ಕೋಲ, ಪತ್ತಾರಗವರ ಹೊರಗೊಂಡ ಕೋಲ, ಗನಗೇರಗವರೋಗ ಏನೇನ ಶೃಂಗಾರ, ಇದ್ದಟೆನಿಯ ದೀಪಕ ಸ್ಕೋಲ, ಈತಡ ಬಂಗಾರ ಕೊರಳಿಗೆ ಕೋಲ, ಇದ್ದಟ ಬಂಗಾರ ಕೊರಳಿಗೆ ಹಾಕಿಕೊಂಡ, ಗನಗೇರಗವರ ಹೊರಗೊಂಡ ಕೋಲ, ಗನಗೇರಗವರ ಹೊರಗೊಂಡ ಕೋಲ.
ಹಾಂ. ಯಾಕೆ ಪತ್ತಾರು ಗಾಣಿಗಾರ ಯಾಕೆ ಬರ್ತಾರೆ ಗೌರವ?
ಎಲ್ಲಾರು ಬರ್ತಾರೆ ಅದ್ರಾಗ.
ಹಾಂ, ಅದು ಹಾಡ್ರಿ ನನಗೆ.
ಪತ್ತಾರ ಮತ್ತು ಇದು ರೀ.
ಪತ್ತಾರ ಗಾಣಿಗಾರ ಮತ್ತೆ ಯಾರು ಬರ್ತಾರೆ?
ಅಗಸರ ಗವರೋಗ ಏನೇನ ಶೃಂಗಾರ, ಅಗಸಿ ಕಾಳಟ ನಟಬುಗುಡಿ ಕೋಲ, ಅಗಸಿ ಕಾಳಟ ನಟಬುಗುಡಿ ಕೋಲ, ಅಗಸೀನು ಕಾಳಟ ನಟಬುಗಡಿ ಹಾಕಿಕೊಂಡ, ಅಗಸರಗವರ ಹೊರಗೊಂಡ ಕೋಲ, ಅಗಸರಗವರ ಹೊರಗೊಂಡ ಕೋಲ, ರಡ್ಡೇರಗವರೋಗ ಏನೇನ ಶೃಂಗಾರ, ಇದ್ದಟ ಬಂಗಾರ ಕೊರಳಿಗೆ ಕೋಲ, ಇದ್ದಟ ಬಂಗಾರ ಕೊರಳಿಗೆ ಕೋಲ, ಇದ್ದಟ ಬಂಗಾರ ಕೊರಳಿಗೆ ಹಾಕಿಕೊಂಡ, ರಡ್ಡೇರಗವರ ಹೊರಗೊಂಡ ಕೋಲ, ರಡ್ಡೇರಗವರ ಹೊರಗೊಂಡ ಕೋಲ, ಐನೇರಗವರೋಗ ಶೃಂಗಾರ, ಇದ್ದಟಿ ಬೂತಿ ಕೊರಳಿಗೆ ಕೋಲ, ಇದ್ದಟ ವಿಭೂತಿ ಕೊರಳಿಗೆ ಕೋಲ, ಇದ್ದಟ ವಿಭೂತಿ ಕೊರಳಿಗೆ ಹಚಿಗೊಂಡ, ಐನೇರ ಗರಗ ಹೊರಗೊಂಡ ಕೋಲ, ಐನೇರ ಗವರ ಹೊರಗೊಂಡ ಕೋಲ, ಅಗಿಸೈ ತೆಗಿಬಾ ನನ್ನ ಸಗಸದ ತಳವಾರ, ಬಗಸಿ ತುಂಬಡಕಿ ಬಿಳಿಯಲಿಯ ಕೋಲ, ಬಗಸಿ ತುಂಬಡಕಿ ಬಿಳಿಯಲಿಯ ಕೋಲ, ಬಗಸಿ ನೀ ತುಂಬಡಕಿ ಬಿಳಿಯಲಿ ಕ್ವಾಟರ, ಸೊಗಸಿಲ್ ಬಂದಗಸಿ ತಗದಾನ ಕೋಲ, ಸೊಗಸಿಲಿ ಬಂದಗಸಿ ತಗದಾನ ಕೋಲ.
ಹಾಂ, ಅದು ಬೇಕು. ಅಬ್ಬಾ, ಹೌದು. ಹೌದು. ಅಂದ್ರೆ ಅಗಸಿ ಕಾಯೋರು ತಳವಾರು ಹೋಗುವಾಗ.
ಹೋಗುವಾಗ್ರಿ ಸರ್.
ಹಾಂ, ತಳವಾರು ಅಗಸಿ ಕಾಯ್ತಾರ, ಅವ್ರು ಇದು ಮಾಡೋದು.
ಹ್ಞೂ ರೀ. ಹ್ಞೂ ಹ್ಞೂ ರೀ ಸರ್.
ಮತ್ತೆ ಮುಂದೆ ರೀ?
ಅವ್ರು ಆತ್ರಿ ಲಾಸ್ಟ್ ನೋಡಿದ್ದೇವೆ.
ಇಷ್ಟು ಇದು.
ಹ್ಞೂ ರೀ ಸರ್.
ಬಾ ಬಾ.
ಇದು ಒಂದು ಐದು ನುಡಿ ಐತ್ರಿ ಸರ್.
ಹಾಂ ರೀ.
ಐದು ನುಡಿ ಐತ್ರಿ.
ಈಗ ಐದು ನುಡಿ ಹಾಡಿದ್ರನ ಈಗ?
ಹ್ಞೂ ರೀ, ಐದು ನುಡಿ ಹಾಡಿದ್ರಿ.
ಹಾಂ ಹಾಂ.
ಪತ್ತಾರ್ದ್ರಿ.
ಪತ್ತಾರು ಗಾಣಿಗರು ಬಂದರು, ಸ್ವಾಮಿ.
ಪತ್ತಾರ್ದ್ರಿ, ಗಾಣ್ಗೇರ್ ರೀ, ಮತ್ತು ಐನೇರ್ ರೀ, ಗೌಡ್ರು ರೀ.
ಹ್ಞೂ, ಗೌಡ್ರು ಬಂದರು, ಗೌಡ್ರು. ಹ್ಞೂ, ಅಂದ್ರೆ ಅವ್ರವ್ರ ಏನು ಆರ್ಥಿಕ ಸ್ಥಿತಿಗೆ ಅನುಗುಣವಾಗಿ ಗೌರವನ ಹೆಂಗೆ ಪೂಜೆ ಮಾಡ್ತಾರೆ ಅನ್ನೋದು ಅದು.
ಹ್ಞೂ ಹ್ಞೂ ರೀ ಸರ್, ಹ್ಞೂ ರೀ ಸರ್.
<laughs> ಮತ್ತು ಹಂಗೆ ಜಾತಿಗೆ ಸಂಬಂಧಪಟ್ಟಂಗೆ ಹಾಡು, ಅವ್ರ ವೃತ್ತಿಗೆ ಸಂಬಂಧ ಬಡಿಗ್ಯಾರ್ದು ಇದು ಇದ್ದದ್ದು ರೀ.
ಹಾಂ, ಬಡಿಗೇರ್ರಿ.
ಅಲ್ಲ, ಬೇರೆ ಜಾತಿಯವ್ರದ್ದು ಸಂಬಂಧಪಟ್ಟಂಗೆ ಹಿಂಗೆ ಹಾಡುಗಳು ಇದ್ದದ್ದು.
ಹ್ಞೂ ರೀ ಸರ. ಇದು ಮರ್ತೀನಿ ನೋಡಿರಿ ಸರ.
ಹ್ಞೂ, ಇರಲಿ.
ಮರ್ತೀನಿ ರೀ. ಬಡಿಗೇರ್ ಮೇಲೆ ಇತ್ತು ಒಂದು ಹಾಡು ಚಲೋ ಐತೆ ರೀ.
ಹಾಂ,
ಮರ್ತೀನಿ ರೀ. ಇವು ಹಿಂದಿ ಹಾಡಕತ್ತೀನ ಅವು ತೆಳಗ ಹೋಗಿ ಬಿಡ್ತಾವ್ರಿ ನಾನು ಸರ್.
ಅವು ಹೋಗ್ಬಿಡ್ತಾವೆ ರೀ. ಇವನ್ನ ಹಾಡ್ಸೋರಿಗೆ ಇಲ್ಲಲ್ರಿ ನಿಮಗೀಗ.
ಹ್ಞೂ ರೀ, ಹ್ಞೂ ರೀ.
ಈಗ ಹಳೆಯ ಹಾಡುಗಳನ್ನು ಹಾಡ್ಸೋರಿಲ್ಲ.
ಹ್ಞೂ
ಈಗ ಏನು ಮಾಡಿಬಿಡ್ತಾರೆ, ನಿಮ್ಮ ಮುಸ್ಲಿಮ್ಸ್ ಮದುವೆಗಳಿಗೆ ಕರೀತಾರೆ, ಹಿಂದೂಗಳು ತೀರ್ಕೊಂಡ್ರೆ ಕರಿಯಾಕತ್ ಬಿಟ್ಟಾರೆ ಈಗ.
ಹ್ಞೂ ಹ್ಞೂ ರೀ ಸರ್.
ಫಂಕ್ಷನ್ ಕರೆಯೋರು ಇರಲಿ ನಿಮ್ಮನ್ನೀಗ. ನೀವು ತಮ್ಮ ಫಂಕ್ಷನ್ ಕರೆದ್ರೆ ದ್ಯಾಸಕ್ಕೆ ಬರ್ತಾವು,
ಹ್ಞೂ, ಅಲ್ಲಿ ಎಲ್ಲಾರ ಫಂಕ್ಷನ್ಗೆ ಕರೆದ್ರು ಅದ ಏನು ಮಂದಿ ವಿಚಾರಿಸ್ತಾರಂತ ನಾನು ಸುಮ್ಮ ಕುಂತು ಬಿಡ್ತೀನಿ.
ಹಾಂ, ಹಾಡಕ್ಕೆ ಇದು ಆಗ್ತವೆ.
ಹ್ಞೂ ರೀ. ಎಲ್ಲಾರ ಇಲ್ಲೇ ಧಾರವಾಡದಾಗ ಗದಗಿನಾಗ ಫಂಕ್ಷನ್ ಇರ್ತೈತಂತ್ರಿ, ಅಲ್ಲಿ ಹೋಗಿ ಹೆಸ್ರು ಕೊಡ್ಬೇಕಂತ್ರಿ ನಾವು.
ಹ್ಞೂ ಹ್ಞೂ ಹ್ಞೂ.
ಕೊಟ್ರೆ ಅವ್ರು ಏನೋ ಫಂಕ್ಷನ್ದಾಗ ಇದು ಮಾಡ್ತಾರಂತ್ರಿ, ಅವ್ರು ಸನ್ಮಾನ ಮಾಡಿ ಏನೋ ಇದು ಕೊಡ್ತಾರ, ನೀವು ಕೊಡ್ರಿ ಕೊಡ್ರಿ ಅಂದ್ರು ನಾನೇ ಕೊಟ್ಟಿಲ್ಲ ರೀ ಸರ್.
ಹೌದೌದು. ಹ್ಞೂ,
ಅವ್ರು ಒಮ್ಮೆ ಹೋಗಿ ಭೇಟಿಯಾಗಿ ಬರ್ಬೇಕಂತ್ರಿ ಅವ್ರಿಗೆ ಹೋಗಿ.
ಹೌದು, ಇರ್ತಾವಲ್ರಿ ಕಾರ್ಯಕ್ರಮಗಳು ಇರ್ತಾವೆ.
ಮತ್ತೇನು. ಹ್ಞೂ ಹ್ಞೂ ರೀ ಸರ್. ಮತ್ತು ಯಾವ್ದೋ ಒಂದು ನೆನಪು ಬಂದಿತ್ತು ನೋಡಿರಿ. ಹಂಗೆ ಇದು ರೀ. ತಾವರಿಯ ಗಿಡ ಹುಟ್ಟಿ ದೇವರಿಗೆ ನೆರಳಾದೆ, ನಾ ಹುಟ್ಟಿದ ಮನಿಗೆ ಎರವಾದೆ, ಹಡದವ್ವ ನೀ ಕೊಟ್ಟ ಮನಿಗೆ ಹೆಸರಾದೆ, ನೀ ಕೊಟ್ಟ ಮನಿಗೆ ಹೆಸರಾದೆ. ಹೆಣ್ಣು ಹಡಿಯಲಿ ಬೇಡ ಎರವರಿಗೆ ಕೊಡಬೇಡ, ಹೆಣ್ಣು ಹಡಿಯಲಿ ಬೇಡ ಎರವರಿಗೆ ಕೊಡಬೇಡ, ಹೆಣ್ಣು ಹೋಗುವಾಗ ಅಳಬೇಡ, ಹಡದವ್ವ ಸೀಟಾಗಿ ಶಿವಗ ಬೇಯಬ್ಯಾಡ, ಸೀಟಾಗಿ ಶಿವಗ ಬೇಯಬ್ಯಾಡ. ಅತ್ತಿಯ ಮನೆ ಒಳಗ ಮೂತಾಗಿ ನಿರಬೇಕು, ಅತ್ತಿಯ ಮನೆ ಒಳಗ ಮೂತಾಗಿ ನಿರಬೇಕು, ಹೊತ್ತಾಗಿ ನೀಡಿದರ ಉಣಬೇಕ ಮಗಳ ಊ ತುಮರ ಹೆಸರ ತರಬೇಕ, ಊ ತುಮರ ಹೆಸರ ತರಬೇಕ.
ಗಂಜಿಯ ಕುಡಿದರ ಗಂಡನ ಮನಿಲೇಸ, ಗಂಜಿಯ ಕುಡಿದರ ಗಂಡನ ಮನಿಲೇಸ, ಅಂಗೈಯದ ಮ್ಯಾಲೆ ಚೌರಾವ ಸಾರಿದರ ಇಂಡಿಗಿ ತವರ ಮನಿ ಸಾಕ, ಇಂಡಿಗಿ ತವರ ಮನಿ ಸಾಕ.
ಹ್ಞೂ ಹ್ಞೂ.
ಇದು ರೀ, ಇದು ನಾಲ್ಕೈದು ನುಡಿ ಐತ್ರಿ, ಎರಡು ನುಡಿ ಬಿಟ್ಟಿನಿ ರೀ.
ಇರ್ರಿ.
ಹ್ಞೂ ರೀ ಸರ್.
ಸಾಕು.
ಮತ್ತು ಇದ್ರ ಮೇಲೆ ರೀ, ಹಿಂದೂ ಮುಸ್ಲಿಂ ಅಲಗ್ ಹೈ, ದೋನೋ ಕಾ ಭಗವಾನ್ ಏಕ್ ಹೈ. ಹಿಂದೂ ಖಾಯೇ ಪುರಿಯಾ ಗರಿಯಾ, ಮುಸ್ಲಿಂ ಖಾಯೇ ಅಖನಿ ಬಿರಾನಿ. ಹಿಂದೂ ಖಾಯೇ ಪುರಿಯಾ ಗಾರ್ಯಾ, ಮುಸ್ಲಿಂ ಖಾಯೇ ಅಖನಿ ಬಿರಾನಿ. ಹಿಂದೂ ಮುಸ್ಲಿಂ ಅಲಗ್ ಹೈ, ದೋನೋ ಕಾ ಮಾಲಕ್ ಏಕ್ ಹೈ. ಹಿಂದೂ ಮುಸ್ಲಿಂ ಅಲಗ್ ಹೈ, ದೋನೋ ಕಾ ಭಗವಾನ್ ಏಕ್ ಹೈ.
ಹೌದು ರೀ.
ಇದು ಒಂದು ಐದಾರು ನುಡಿ ಐತ್ರಿ.
ಹಾಂ, ಶಹರಿ ಅಂತಾರೆ ಅಂತಾರೆ ಇದಕ್ಕೆ ರೀ.
ಇದು ಕವಾಲಿ, ಕವಾಲಿ, ಹ್ಞೂ, ಕವಾಲಿ ಟೈಪ್.
ಕವಾಲಿ ಕವಾಲಿ ಟೈಪ್ ಬರುತ್ತೆ, ಕವಾಲಿ ಹಾಡುಗಳು ಬರುತ್ತೆ ಬರುತ್ತೆ.
ಹ್ಞೂ ರೀ ಸರ್.
ಅಲ್ಲ, ಅದ್ಭುತ. ನೀವು ಈಗೂ ಅವುಗಳನ್ನು ಹಾಡ್ಕೊತ ಹೋಗೋದು ಮತ್ತು ಹೇಳಿದ್ನಲ್ಲ ಜನನದಿಂದ ಹೋದ್ರು ಅವರು.
ಇನ್ನು ಎಲ್ಲರೂ ನನ್ನ ಜೊತೆ ಇದ್ದರು ನಮ್ಮ ಅಳಿಯರು, ದನಿ ನಿನ್ನಂಗೆ ಬರುದಿಲ್ಲ, ನಮಗೆ ದನಿ ಹೋಗಿಬಿಟ್ಟಾವ ಅಂತಾರೆ.
ಹಾಂ, ಇಲ್ಲ, ಮತ್ತು ನಿಮ್ಮ ಜೊತೆ ಇದ್ದಂಥ ಅಮ್ಮವರೆಲ್ಲ ಹೋದ್ರಲ್ಲ, ಕಂಟಿ ಅಮ್ಮರು, ನಿರಂಜನ ಮಠ ಅಮ್ಮರು, ಅವರೆಲ್ಲ ಮತ್ತೆ ಈಗ ಇಲ್ಲ, ಅವರು ಹೋಗಿಬಿಟ್ಟಾರ.
ಹ್ಞೂ, ಹೋದ್ರ, ಹ್ಞೂ ರೀ, ಹ್ಞೂ, ಹೋದ್ರಿ ಸರ್. ಹ್ಞೂ ರೀ, ಇಲ್ಲ ರೀ ಸರ್. ಹ್ಞೂ ರೀ ಸರ್.
ಅವರೆಲ್ಲ ಇದ್ರೆ ಮತ್ತಿನ್ನೂ ಒಳ್ಳೆಯ ಹೆಸರು ಬರ್ತಿತ್ತು ನಿಮಗೆ.
ಅಯ್ಯಯ್ಯೋ, ಭಾಳ ಆಗ್ತಿತ್ತು ರೀ ಸರ. ಎಲ್ಲರೂ ಕೂಡಿ ಹೋಗ್ತಿದ್ವಿ ರೀ.
ಹ್ಞೂ.
ಒಂದೊಂದು ಥರ ಒಂದು ತಾಲಿ ಇದ್ರಾಗ ಇರ್ತಿದ್ವಿ, ಮುರುಘಾ ಮಠದಾಗ ಇರ್ತಿದ್ವಿ ಸರ್ ಒಂದು ರಾತ್ರಿ ವಸ್ತಿ.
ಚಿತ್ರದುರ್ಗ.
ಅಲ್ಲಿ ಧಾರವಾಡದಾಗ ರೀ ಮುರುಘಾ ಮಠ.
ಧಾರವಾಡದ ಮುರುಘಾ ಮಠ.
ಹ್ಞೂ ರೀ ಸರ್, ಅಲ್ಲಿ ಇರ್ತಿದ್ವಿ ರೀ.
ಹ್ಞೂ ಹ್ಞೂ.
ಅಲ್ಲಿ ಇರ್ತಿದ್ವಿ ಆಕಾಶವಾಣಿಗೆ ಒಂದು ರಾತ್ರಿ ಇರ್ಬೇಕಾದ್ರೆ ದೂರಿಂದ ರೀ.
ಆಕಾಶವಾಣಿಗೆ ಹೋಗಿ ಬಂದು. ನಿರಂಜನ ಮಠ ಅಂದ್ರೆ ಇಲ್ಲಿ ಸಿಂಹಾಸನ ಓಣ್ಯಾಗ ಮನೆ ಐತಲ್ಲ, ಅದು ಮನೆ ಏನು ರೀ?
ಯಾರು ರೀ? ನಿರಂಜನ ಮಠ ಏನು ರೀ?
ಅಲ್ಲ ರೀ, ನಿರಂಜನ ಮಠ ಇಲ್ಲಿ ಸಿಂಹಾಸನ ಓಣ್ಯಾಗ.
ಹ್ಞೂ, ಹಾಂ, ಅಲ್ರಿ, ಅವ್ರು ಅಣ್ತಂಬರ್ರಿ ಸರ್.
ಹಾಂ, ಅಣ್ಣ ತಮ್ರನು ರೀ?
ಹ್ಞೂ ರೀ, ಅವ್ರು ಅಣ್ತಂಬರ್ರಿ.
ಹಾಂ ಹಾಂ ಹಾಂ.
ಹಾಗಾಗಿ ಇದು ಇದ್ದ ಒಂದು ರಾತ್ರಿ ಇದ್ದ ಬರ್ತ ಟೈಮ್ ಆಗ್ತಿತ್ತು ರೀ.
ನಿಮ್ದು ಏನೈತಿ ಹೆಸರು ರೀ? ರಮ್ಜಾ?
ರಮೀಜಾ ಹತ್ತಾರ ರೀ.
ರಮ್ಜಾ ಅತ್ತಾರ್.
ರಮೀಜಾ ಹಸನ್ ಸಾಬ್ ಹತ್ತಾರ.
ಹ್ಞೂ.
ಏನು ಸರ್, ಇನ್ನೂ ಹಾಡು ಅಂದ್ರೆ ಸಂತನ ಆಗ್ತಾವೆ ರೀ, ಬೆಳ್ತನ ಆಗ್ತಾವೆ ರೀ.
ಹಾಂ, ಬೆಳ್ತಾನೆ ಬಿಡಿರಿ, ಈಗ ಹಾಡಿದ್ರಲ್ಲ, ಅದ್ಭುತ.